ಶಕುನಿ, ಶಕುನಿ.
ಶಕುನಿ ಸೋಬಲ ರಾಜ, ಅಂದು ನೀನು ದುರ್ಯೋಧನನ ಬಳಿ ಕೊಟ್ಟ ಮಾತನ್ನು ಮರೆತೆಯ. ನಿನ್ನ 101 ಮಂದಿ ತಮ್ಮಂದಿರನ್ನು ನಿರಾಹಾರದ ಕೊಂದ ದುರ್ಯೋಧನನನ್ನ ಸಂಹಾರ ಮಾಡುವುದಾಗಿ ಪ್ರತಿಜ್ಞೆ ಮಾಡಿರುವೆಯಲ್ಲ, ಏಕೆ ಸುಮ್ಮನಾದೆ? ಏಕೆ ಏಕೆ ಸುಮ್ಮನಾದೆ? ಏಳು, ಎದ್ದೇಳು!
ಈ ಸೋಬಲರಾಜ ಶಕುನಿಯ ಆಶಾಸನೆಯನ್ನು ಅವಹೇಳನ ಮಾಡುತ್ತಿರುವ ಅಧಮ ಹರಳು ಮರಳುಗಳೇ, ಸದ್ದು! ಏನೀ ಬಗೆಯ ಕುಹಕ ಕಂಠದ ಕರಕಸಕೇಕೆ? ಏನೀ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದನೆ ಕೈಯುತ್ತಿರುವ ಪ್ರಳಯ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕುತ್ತೀಕತೆಯ ಪ್ರವೀಣ, ಮಾತ್ಸರ್ಯದ ನಿಪುಣ ಈ ಸೋಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪವೇ? <laughs> ದುರ್ಯೋಧನ, ದುರ್ವಿತ, ದುರ್ಜಾತ, ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳಾದ ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರನ್ನು, ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿ ಇರಿಸಿ ನಮಗೆ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಶಿಕ್ಷೆಯನ್ನು ನೆನೆಸಿಕೊಂಡರೆ ಹಬ್ಬ ನನ್ನ ಗುಂಡಿಗೆಯು ಗಡಗಡನೆ ನಡುಗುತ್ತಿರುವುದು. ನನ್ನ ಕೈ ಕಾಲು ನರನಾಡಿಗಳೆಲ್ಲ ಕಂಪಿಸುತ್ತಿರುವುವು. ನನ್ನ ರಕ್ತವು ಕುದಿಯುತ್ತಿರುವುದು.
ಏ ಇಲ್ಲ, ನಾಟಕ ಸುಮ್ಮನೆ.
ಹಲೋ.
ಉದ್ರಾಯ್ತು.
ಅಣ್ಣ, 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 ಅಣ್ಣ!
ಅಳ ಅಳಬೇಡಿರೋ, ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ. ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಿಮಗ, ಉಳಿದಿರುವೆನು ನಿಮಗ. ಅಳಬೇಡಿರೋ ನನ್ನ ವೀರ ಸಹೋದರರೇ, ಉಳಿದಿರುವೆನು ನಿಮಗಾಗಿ. ದುರುಳ ದುರ್ಯೋಧನ ಮಾಡಿದ ಮೋಸಕ್ಕೆ, ದುರ್ಯೋಧನ, ದುರುಳ ದುರ್ಯೋಧನ ಮಾಡಿದ ಮೋಸಕ್ಕೆ ಬಲಿಗೊಡುವೆನು ನಾ ಕುರುಕುಲವನೆಲ್ಲ. ಬಲಿಗೊಡುವೆನು ನಾ ಕುರುಕುಲವನೆಲ್ಲ. ಅಳಬೇಡಿರೋ ನನ್ನ ವೀರ ಸಹೋದರರೇ, ಉಳಿದಿರುವೆನು ನಾ ನಿಮಗ. ಅಳಬೇಡಿ, ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ. ಈ ಬಡವಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಸವಾಗಿದ್ದೇನೆ. ದುರ್ಯೋಧನ, ಈ ನನ್ನ ದೇಹವನ್ನ ಅಣು ಅಣುವಾಗಿ ತುಂಡರಿಸಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ತಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಇರಲು ಅಸಾಧ್ಯ. ದುರುಳ ದುರ್ಯೋಧನನೇ ಕೇಳು, ನಾನು ನಿನ್ನಂತೆಯೇ 99 ಮಂದಿ ಸಹೋದರರೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರತ್ನ ಖಚಿತವಾದ ಸಿಂಹಾಸನದ ಮೇಲೆ ಕುಳಿತು <laughs> ರಾಜ್ಯಭಾರ ಮಾಡಬಹುದಾಗಿತ್ತು.
ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾದವು. ಆದರೂ ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಅಣ್ಣ ತಮ್ಮಂದಿರು ನೂರ್ವರು ನಾವು, ಯಮಗೊದಗಿತು ಸರಮನೆಯಲ್ಲಿ ಸಾವು. ಅಣ್ಣ ತಮ್ಮಂದಿರು ನೂರ್ವರು ನಾವು, ಯಮಗೊದಗಿತು ಸರಮನೆಯಲ್ಲಿ ಸಾವು. ದಗದಗ ದಗದಗ ದಗದಗನೆತ್ತಿದೆ ದ್ವೇಷದ ಜ್ವಾಲೆ, ಉರಿಯುತ್ತಿರುವುದು ಲೋಕ ಕರಾಳೆ. ನೂರೆಲ್ಲಪ್ಪ ಉಳಿದಿರೆ ನಾನು ಅನುಜರ ಸಾಲವ ತೀರಿಸುವೇನು. ನೂರೆಲ್ಲಪ್ಪ ಉಳಿದಿರೆ ನಾನು ಅನುಜರ ಸಾಲವ ತೀರಿಸುವೇನು. ಹೆಮ್ಮರವಾಗಿದೆ ನನ್ನೀ ಸೇಡು, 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 ಸೇಡು. ಹೆಮ್ಮರವಾಗಿದೆ ನನ್ನೀ ಸೇಡು, ಮಶಾಣ ತೋರಿಸುವೆ ಕೌರವ ಬೀಡು. ದಗದಗ ದಗದಗ ದಗದಗನೆತ್ತಿದೆ ದ್ವೇಷದ ಜ್ವಾಲೆ, ಉರಿಯುತ್ತಿರುವುದು ಲೋಕ ಕರಾಳೆ. ದಗದಗ ದಗದಗ ದಗದಗ. ದುರ್ಯೋಧನ, ನಿನ್ನ 99 ಮಂದಿ ಸಹೋದರರನ್ನು ಚಿನ್ನ ರುಂಡ ಮುಂಡಗಳಿಂದ ತುಂಡರಿಸಿ ನರಕದಲ್ಲಿ ನಿರಾಂಜನೆ ಮಾಡುತ್ತುವೆನು. ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕರ. ನರಬಲಿ. <laughs> ದುರ್ಯೋಧನ, ಭೋರ್ಗರೆವ ಬಿರುಗಾಳಿಗೆ ಸೇಡಿನ ಕಾರ್ಮೋಡದ ಕಿಚ್ಚೆಬ್ಬರಿಸಿ ಗುಡುಗು ಸಿಡಿಲುಗಳೇ ಧರೆಯನ್ನು ಬೀರುವಂತೆ ಮಾಡಿ ಈ ಶಕುನಿಯ ಕುತಂತ್ರದ ವಿಷದ ಮಳೆಗೆ ಸಿಕ್ಕಿ ನಿನ್ನ ಕುರು ಸಾಮ್ರಾಜ್ಯವು ಕೊಚ್ಚಿ ಹೋಗಲಿ, ನಾಶವಾಗಿ ಹೋಗಲಿ. <laughs> ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ, ಮುಯ್ಯಿಗೆ ಮುಯ್ಯಿ. ಮಾಡುವೆ ನಾ ಕುರುನಾಥ. ಮಾಡುವೆ ನಾ ಕುರುನಾಥ, ಬಲಿಗೈಯುವೆ ನಾನೀ ಸೇಡ.
ಹೋರಾಡುವೆ, ಹತ ಮಾಡುವೆ, ಹೋರಾಡುವೆ, ಹತ ಮಾಡುವೆ, ಕುರುರಾಜನ ಶಿರವನ್ನು ನೆಲಕ್ಕೆ ಮಾಡುವೆ ನಾ ಕುರುನಾಥ, ಬಲಿಗೈಯುವೆ ನಾನೀ ಶೇಷ. ಪಾಂಚಾಲಿ ರೋಷದ ಬಯಕೆ, ಕುರುವಂಶನಾಶದ ಮನಕೆ. ಪಾಂಚಾಲಿ ರೋಷದ ಮನಕೆ, ಕುರುವಂಶನಾಶದ ಬಯಕೆ, ಹೋರಾಡುವೆ, ಹತ ಮಾಡುವೆ, ಹೋರಾಡುವೆ, ಹತ ಮಾಡುವೆ, ಕುರುರಾಜನ ಶಿರವನ್ನು ನೆಲಕ್ಕೆ ಮಾಡುವೆ ನಾ ಕುರುನಾಥ, ಬಲಿಗೈಯುವೆ ನಾನೀ ಶೇಷ. ದುರ್ಯೋಧನ! ದುರ್ಯೋಧನ, ನಿನ್ನನ್ನು ಬಿಡೆನೆ, ನಿನ್ನಾಸೆ ಕೈಗೂಡಿಸೆನೆ. ದುರ್ಯೋಧನ, ನಿನ್ನನ್ನು ಬಿಡೆನೆ, ನಿನ್ನಾಸೆ ಕೈಗೂಡಿಸೆನೆ. ಹೋರಾಡುವೆ, ಹತ ಮಾಡುವೆ, ಹೋರಾಡುವೆ, ಹತ ಮಾಡುವೆ, ಕುರುರಾಜನ ಶಿರವನ್ನು ನೆಲಕ್ಕೆ ಮಾಡುವೆ ನಾ ಕುರುನಾಥ, ಬಲಿಗೈಯುವೆ ನಾನೀ ಶೇಷ.
ಊರ್ಬಿಲ್ಲೆ ರಾತಮ್ಮ, BA graduate, temporary ಕೆಲಸ, ಬನ್ನೇರುಘಟ್ಟದಲ್ಲಿ ಮದುವೆ. ಹಪ್ಪಳ, ಉಪ್ಪಿನಕಾಯಿ, ಸಂಡಿಗೆ, ಬಸ್ ಚಾರ್ಜ್ ನಿಮ್ದೇ, ಕಡ್ಲಿಪುರ್ 3 ಮೈಲಿ, ಹೋದವ್ರು ಹೋಗ್ಬೋದು, ಬಂದವ್ರು ಬರ್ಬೋದು, ಉಂಡೋರು ಉಣ್ಬೋದು, ಉಣ್ದೇವ್ರು ಹೋಗ್ಬೋದು. ಸನ್ 1911 ಇಸ್ವಿ, ಮೈಸೂರು ಸರ್ಕಾರ, ಮಂಡ್ಯ ತಾಲೂಕು.